ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome to our YouTube channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದಿರೋದು ಹೋಟ್ಲಿಂದ. ಯಾಕೆಂದರೆ ನನ್ನ ಫ್ರೆಂಡು ಟಿಫನ್ ಮಾಡಿರಲಿಲ್ಲ ಅಂತೇಳಿ ಹೋಟ್ಲ್ ಟಿಫನಿಗೆ ಕರ್ಕೊಂಬಂದವನೆ. ಬನ್ನಿ, ಟಿಫನ್ ಮಾಡ್ತಾವನೆ.
ನೋಡ್ದೆ ಕೂಟ ಇಲ್ಲ ಅಂತ ನೋಡ್ದೆ ನೋಡ್ದೆ.
ಟಿಫನ್ ಮಾಡ್ತಾವನೆ. ಟಿಫನ್ ಮುಗಿಸ್ಕೊಂಡು ಎಲ್ಲಿಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡೋಣ. ನೆಕ್ಸ್ಟು ಟಿಫನ್ ಆದಮೇಲೆ ಸಿಗ್ತೀನಿ. ಐ ಸೀಟ್ ಫುಲ್ಲು ಸುಟ್ಟೋಗ್ತೈತೆ. ಆಮ್ಲೆಟ್ ಮಾಡ್ಕೊಂಡು ತಿನ್ಬೋದು. ಐಸ್ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಬನ್ನಿ, ಮನೆ ಹತ್ರ ಹೋಗ್ತಿದ್ದೀವಿ. ಮನೆ ಹತ್ರ ಹೋದ್ಮೇಲೆ ಸಿಗ್ತೀವಿ. ಏನು ನನ್ನ ಮಗ ನೋಡ್ರಿ, ಗಾಡಿ ಓಡಿಸ್ಕೊಂಡು ಫೋನಲ್ಲಿ ಮಾತಾಡ್ತಾವನೆ. ಐಸ್ ಫೋನಲ್ಲಿ ಮಾತಾಡೋದೇ ಇಂಪಾರ್ಟೆಂಟು. ಇಬ್ರು ಬಿದ್ರು ಪರವಾಗಿಲ್ಲ ಅವನಿಗೆ, ಫೋನಲ್ಲಿ ಮಾತಾಡೋದೇ ಇಂಪಾರ್ಟೆಂಟ್ ಇವನಿಗೆ. ಐಸ್ ಈಗ ಜಸ್ಟು ಮನೆ ಹತ್ರ ಬಂದು. ಹಾಂ, ಗೇಮಾ? ಹಾಂ, ಇದೆ. ಮೇಲೆ ಹೋಗೋಣ ಇಲ್ಲ? ಏ ಸಿಕ್ಕಾಗುತ್ತಾ? ಐಸ್ ಪಬ್ಜಿ ಆಡೋಣ ಅಂತ ಹೇಳ್ದ. ಚಾರ್ಜರ್ ಎಲ್ಲ ಐತೆ, ಚಾರ್ಜರ್ ಹಾಕ್ಸ್ಕೊಬೇಕು. ಹಾಂ, ಐಸ್ ಪಬ್ಜಿ ಆಡೋಣ ಅಂತ ಹೇಳೋಣ. ಪಬ್ಜಿ ಆಡಿದ್ಮೇಲೆ ಸಿಗ್ತೀನಿ. ಓಕೆ, ಪಬ್ಜಿ ಎಲ್ಲ ಆಡಿದಾಯ್ತು. ಈಗ ಏನು ಡಿಸೈಡ್ ಮಾಡಿದೀವಿ ಅಂದರೆ ಸ್ವಿಮ್ಮಿಂಗ್ ಪೂಲ್ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಬನ್ನಿ, ಹೋಗ್ತಾ ಇದ್ದೀವಿ ಸ್ವಿಮ್ಮಿಂಗ್ ಪೂಲ್ ಹೋಗಿ. ಅಲ್ಲಿಂದ ನೆಕ್ಸ್ಟ್ ಏನು ಪ್ಲ್ಯಾನ್ ಅಂತ ನೋಡೋಣ. ಬನ್ನಿ, ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ. ಈ ವಿಡಿಯೋನ ನೋಡ್ಕೊಂಡು ಎಂಜಾಯ್ ಮಾಡಿ. ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಿಕ್ಕೇ ಸಿಗುತ್ತೆ. ಯಾರ್ಯಾರು ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಗೈಸ್, ಎಲ್ಲ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಅಂತ ಹೊರಟಿದ್ರೆ ಈ ನನ್ನ ಮಗ ನೋಡಿದ್ರೆ ಇವಾಗ ಬಟ್ಟೆ ಒಗ್ಯಕ್ಕೆ ನಿಂತ್ಕೊಂಡವನೆ. ಬಟ್ಟೆ ಎಲ್ಲ ಮುಗ್ದಿದೆ, ಒಗ್ದಿದ್ದು ಆಯ್ತು. ಈಗ ಎಲ್ಲ ಒಣಗಾಕ್ದ. ಇನ್ನು ಸ್ವಲ್ಪ ಅಂಡರ್ವೇರು ಚಡ್ಡಿ ಎಲ್ಲ ಇದ್ದಾವೆ, ಅವನ್ನೆಲ್ಲ ಒಗಿಬೇಕು. ಸ್ವಿಮ್ಮಿಂಗ್ ಪೂಲಿಂದ ಬಂದು ಒಗೆಯೋಣ ಅಂತ ಹೊರಟಿದ್ದೀವಿ. ಬನ್ನಿ ಗೈಸ್, ಹೋಗೋಣ. ಹೋಗ್ತಾ ಸಿಗ್ತೀನಿ. ಬನ್ನಿ, ಹೋಗೋಣ. ಗೈಸ್, ಬಾಯ್ಸ್ ಎಲ್ಲ ರೆಡಿ ಆಗವ್ರೆ. ಇನ್ನು ಅವನ ಹಬ್ಬ ಬಂದರೆ ಹೊರಡದೆ. ಇದೊಂದು ಬೈಕಲ್ಲಿ, ನಮ್ದೊಂದು ಬೈಕು ಆಕ್ಟಿವ್ ಐತೆ. ಶಾಂಪು ಬೇಕಾ? ಅದು ಸ್ನಾನ ಮಾಡಂಗಿಲ್ಲ. ಇದೆಲ್ಲ ಬೀಪ್ ಹಾಕ್ತೀನಿ. ಇದೊಂದು ಬೈಕಲ್ಲಿ, ಇದೊಂದು ಬೈಕಲ್ಲಿ ಹೊರಡೋದೀಗ. ಎಷ್ಟು ಜನ ಇದ್ದೀವಿ ಅಂದರೆ ಒಂದೆರಡು ಮೂರು ಆರು ಜನ ಇದ್ದೀವಿ ಗೈಸ್ ಹೊರಡೋಕ್ಕೆ. ಗೈಸ್, ಇವ್ರು ಮೂರು ಜನ ನಡ್ಕೊಂಬತ್ತವ್ರೆ. ಯಾಕೆ ಅಂದರೆ ಆ ಗಾಡಿಯಲ್ಲಿ ಏರಲ್ಲ, ಅದಕ್ಕೇನೆ ಹಿಂಗೆ ಬರ್ತಾ ಇದ್ದೀವಿ. ಗೈಸ್, ಒಂದು ಗಾಡೀಲಿ ಹೊರಟೋಗಿದಾರೆ ಅಲ್ಲೇ. ನಾವು ಇನ್ನೊಂದು ಗಾಡೀಲಿ ನಾವು ಮೂರು ಜನ ಹೊರಟಿದ್ದೀವಿ. ಇವನ ಹೆಸರು ಚಿನ್ನ ಅಂತ, ನನ್ನ ಹೆಸರು ನಿತಿನ್. ಈಗ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ, ಸಿಂಪಲ್ ಹತ್ರ ಸಿಗ್ತೀವಿ. ಗೈಸ್, ಈ ನನ್ನ ಮಕ್ಕಳು ನಮಗೆ ಹೇಳ್ದಂಗೆ ಬಂದಿಲ್ಲಿ ಜ್ಯೂಸ್ ಕುಡಿತಾವ್ರೆ. ನೋಡಿದ್ರೆ ಇಲ್ಲೇ ಬಂದವ್ರೆ. ನಾವೇನೋ ಹೋಗ್ಬಿಟ್ಟವ್ರೆ ಅನ್ಕೊಂಡಿದ್ದು, ನೋಡಿದ್ರೆ ಇಲ್ಲಿ ಬಂದು ಜ್ಯೂಸ್ ಕುಡಿಯಕ್ಕೆ ಬಂದವ್ರೆ ಕಣ್ಣನ್ ಮಕ್ಳು. ನಾವು ಬರೋ ಅಷ್ಟರಲ್ಲಿ ಕುಡಿದ್ಬಿಡೋಣ ಅಂತ ಡಿಸೈಡ್ ಮಾಡಿದ್ರಾ? ಗೈಸ್, ನಮ್ಮ ಹುಡುಗರು ಜ್ಯೂಸ್ ಕೊಟ್ಟಾರೆ. ನಾವು ಬರೋ ಅಷ್ಟ್ರಲ್ಲಿ ಕುಡಿದ್ಬಿಡೋಣ ಅಂತ ಡಿಸೈಡ್ ಮಾಡಿದ್ರು. ಯಾರು ನಾವು ಬಂದ್ಬಿಟ್ಟು.
ಕಾಸು ಕೊಟ್ರ? ನಾವೇನು ಕೊಡಲ್ಲ ಸಣ್ಣ ಕೊಟ್ಟಿಲ್ಲ ಅಂದ್ರೆ.
ವೆಯ್ಟ್ ಮಾಡ್ತೀನಿ ನೋಡಿ ನಿಮ್ಮ
ಇಲ್ಲಾಡ.
ಡ್ರೀಮ್ ಲೆವೆಲ್ ಗೆದ್ದಿರೋ ದುಡ್ಡ ಇದು.
ಎತ್ತಲೇ ಹೋಣ, ಅವ್ರು ಕೊಡ್ಸಲ್ಲ ನಮ್ಗೆ.
ಹಾ ಜೀವಿ ಲವ್, ಡ್ರೀಮ್ ಲೆವೆಲ್ ಗೆದ್ದಿರೋ ದುಡ್ಡಾ?
ಯಾರ ಮನೆ ಹಾಳು ಮಾಡಿದ್ರು?
ಎಷ್ಟು ಮನೆ ಹಾಳು ಮಾಡಿದಿರ ಬರ್ರಿ. ಗಾಯ್ಸ್, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದು ನೋಡಿದ್ರೆ ಇಷ್ಟು ಜನ ಅವ್ರೆ, ಇನ್ನು ಒಳಗಡೆ ಎಷ್ಟು ಜನ ಅವ್ರೆ ಅಂತ ಗೊತ್ತಿಲ್ಲ ನಮಗೆ. ಅಪ್ಪ ದೇವ್ರೇ, ಈ ಜನಗಳ ಮಧ್ಯೆ ಚಪ್ಪಲಿಗಳು ನೋಡ್ರಿ ಗೈಸ್, ಅಲ್ಲಿ ಎಷ್ಟು ಚಪ್ಪಲಿ ಇದಾವೆ ನೋಡಿ. ಯೋಚನೆ ಮಾಡ್ತಿದ್ದೀವಿ ಹೋಗೋದ ಬೇಡವಾ ಅಂತ. ಇನ್ನೊಂದು ಸ್ವಿಮ್ಮಿಂಗ್ ಪೂಲ್ ಐತಂತೆ, ಅಲ್ಲಿಗೆ ಹೋಗೋಣ ಅಂತ ಯೋಚನೆ ಮಾಡ್ತಿದ್ದೀವಿ. ಇಲ್ಲಿ 80 ರೂಪಾಯಿ, ಅಲ್ಲಿ 100 ರೂಪಾಯಿ.
ಬೆಳಗ್ಗೆ 5 ಗಂಟೆಗೆ ಬರ್ಬೇಕು.
ಏನು ಮಾಡೋದು ನೋಡೋಣ. ಗೈಸ್, ಇಲ್ಲಿ ಜನ ಸಿಕ್ಕಾಪಟ್ಟೆ ಅವ್ರೆ ಅಂದ್ಬಿಟ್ಟು
ತುಂಬಾ ಕಡಿಮೆ ಜನ ಇದಾರೆ ಅಂತ.
ಸಿಕ್ಕಾಪಟ್ಟೆ ಫುಲ್ ರಶ್ ಆಗ್ಬಿಡೋದಿಲ್ಲ ಅಂತೂ. ಈಗ ಇಲ್ಲಿಂದ ಮತ್ತೆ ಇನ್ನೊಂದ್ ಕಡೆ ನಮ್ಮ ಹುಡುಗ ಎಲ್ಲ ದೊಡ್ಡ ಬಿದ್ರಕಲ್ ಹತ್ರ ಎಲ್ಲ ನಿಯರ್ ಐತೆ ಅಂತ ಹೇಳ್ದ, ಅಲ್ಲಿಗೆ ಹೋಗ್ತಾ ಇದೀವಿ. ಇಲ್ಲಿ 80 ರೂಪಾಯಿ, ಅಲ್ಲಿ 100 ರೂಪಾಯಿ. ಅಲ್ಲಿ ಇಂಡೋರ್ ಅಲ್ಲ ರೆಡಿ, ಅಲ್ಲಿ ಇಂಡೋರ್ ಅಂತೆ, ಇಲ್ಲಿ outdoor. ನೋಡೋಣ ಬರೀ ಇಂಡೋರ್ ಹೆಂಗಿರುತ್ತೆ ಅಂತ ನಂಗೂ ಗೊತ್ತಿಲ್ಲ.
ಇಂಡರ್ಲಿ ಇಂತೀವಲ್ಲ ನೋಡೋಣ, ಇಂಡರ್ಲಿ ಇಂತೀವ ಇಲ್ಲ ನೋಡೋಣ ಅಂದೆ.
ಆ ಇಂಡೋರ್ ಅಲ್ಲಿ ಒಳಗಡೆ ಹೋಗ್ತೀವೋ ಇಲ್ಲೋ ಗೊತ್ತಿಲ್ಲ ನಮ್ಗೂನು. ಅಲ್ಲೂ ಜನ ಜಾಸ್ತಿ ಇರ್ತಾರೆ, ಏನೋ ಗೊತ್ತಿಲ್ಲ.
ಹಂಗೋಣ ಹಂಗೋಣ ಸ್ಟ್ರೈಟ್ ಹೋಗೋಣ.
ಹಿಂಗೆ ಸ್ಟ್ರೈಟ್ ಹೋಗೋಣ ನೋಡಿ.
ಏ ಹಿಂದಕ್ಕೆ ನಮ್ಮ
ಬನ್ನಿ ಗೈಸ್ ಹೋಗೋಣ ಫಸ್ಟು. ಗೈಸ್, ಅವಾಗಿಂದ ಸ್ವಿಮ್ಮಿಂಗ್ ಪೂಲ್ ಹುಡುಕ್ತಾನೆ ಇದೀವಿ, ಸಿಗ್ತಾನೆ ಇಲ್ಲ. ಇವ್ನು ನೋಡಿದ್ರೆ ಇಲ್ಲಿ ಇಳಿಸ್ಬಿಟ್ಟು ಹೋಗ್ಬಿಟ್ಟ, ಎಲ್ಲಿಗೆ ಹೋದಂತ ಗೊತ್ತಿಲ್ಲ. ನೋಡ್ರಿ ಅಲ್ಲೋಗಿ ನಿಂತವ್ರೆ. ಅವಾಗಿಂದ ಹುಡುಕ್ತಾನೆ ಇದೀವಿ. ಅವ್ನು ನಮ್ಮ ಹುಡುಗ ಬೇರೆ ಬರ್ತೀನಿ ಬರ್ತೀನಿ ಎಲ್ಲೇ ಇರು ಅಂತ ಹೇಳ್ತಾವನೆ, ಅದೆಲ್ಲ ಐತೆ ಅಂತಲೇ ಗೊತ್ತಾಗ್ತಿಲ್ಲ. ಬನ್ನಿ ಹೋಗೋಣ, ಹುಡುಕ್ತಾ ಇದೀವಿ. ಫುಲ್ಲು ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲೈತೆ. ಬನ್ನಿ ಹೋಗೋಣ.
ಅದ್ರಲ್ಲಿ ಬಾ.
ಅದೇನಾ ನಡಿ, ಅದಕ್ಕೆ ಹೋಗೋಣ.
ಇಲ್ಲಿ ರೈಟ್ ಎತ್ಕೊಂಡು
ಗೈಸ್, ಹೆಂಗ ನಮ್ಮ ಹುಡುಗ ಹುಡ್ಕವನೆ, ಲೊಕೇಶನ್ ಹಾಕವನೆ, ಹುಡ್ಕವನೆ.
ನೀವು ನೋಡಿ ಮುಂದಕ್ಕೆ ಅವನ ಲೊಕೇಶನ್ ಅವನು ಇಲ್ಲ ಕೊಡ ಮೊಬೈಲ್ ಕೊಡ.
ಈಗ ನಮ್ಮನ್ನ ಫಾಲೋ ಮಾಡ್ರಿ ಈಗ. ಇಲ್ಲ ಇಲ್ಲ, ನಮ್ಮನ್ನ ಫಾಲೋ ಮಾಡ್ರಿ ಈಗ.
ನಡ್ರಿ ಕೊಡ, ನಡ್ರಿ ಹೋಗೋಣ. ಆಯ್ತು ಆಯ್ತು. ಆ ಗಾಡಿ ಏರೋದೇ ಇಲ್ಲ, ನಾವು ಆ ಗಾಡಿನ ಫಾಲೋ ಮಾಡ್ಬೇಕಂತೆ. ನಮಗೆ ಲೊಕೇಶನ್ ಕೊಟ್ಟಿದ್ರೆ ನಾವು ಹೊಲ್ಟಾಗ್ತಿದ್ದೆ ಬೇಗ. ಆ ಗಾಡಿ ದಿಬ್ಬನೇ ಎತ್ತಲ್ಲ, ಒಬ್ರು ಕೂತಿದ್ರೆ ಓಡೋದು ಹೆಚ್ಚು. ಈ 3 ಜನ ಹೋಗ್ತಾರೆ ಆ ಗಾಡೀಲಿ, ಹೋಗ್ತಿಲ್ಲ.
ಹಂಗೆ ಜಾಸ್ತಿ ವಯಸ್ಸಾಯ್ತಾ ಗಾಡಿಗೆ.
ನಮ್ಗಿನ್ನ ಜಾಸ್ತಿ ವಯಸ್ಸಾಗೈತೆ ಗೈಸ್ ಆ ಗಾಡಿಗೆ, ಅಂದ್ರೆ ಹಳೇ ಗಾಡಿ ಅದು. ಮನೆಗೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಸಿಗ್ತೀನಿ.
ಕುದಿತ
ಹೇಗೂ ಸಿಕ್ತು ಸ್ವಿಮ್ಮಿಂಗ್ ಪೂಲು. ಇಲ್ಲಿ ಬೋರ್ಡ್ ನೋಡ್ದು, ಇಲ್ಲೇ ಒಳಗಡೆ ಐತೆ ಸ್ವಿಮ್ಮಿಂಗ್ ಪೂಲು.
ಫೈನಲಿ ಫೈನಲಿ
ಫೈನಲಿ ಸಿಕ್ತು, ಬನ್ನಿ ಹೋಗೋಣ. ಅಂದ್ರೆ ಅಷ್ಟೊಂದು ಜನ ಇಲ್ಲ, ಬರ್ರಿ ಹೋಗೋಣ. ಇದು ಬಂದಿಲ್ಲ, ಅರ್ಧ ಗಂಟೆ ಆಯಿತು. ಒಬ್ಬಂಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಸ್ವಿಮ್ಮಿಂಗ್ ಪೂಲ್ ಹೋಗಲೇಬೇಕು, ಸೆಕೆ ಆಗ್ತೈತೆ. ಒಬ್ಬಂಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ ಎಲ್ರೂ. ಅವ್ನು ನೋಡಿದ್ರೆ ಬರ್ತಾ ಇದೀನಿ ಬರ್ತಾ ಇದೀನಿ ಅಂತಾನೆ ಅವನೇ, ಅವನಿಗೋಸ್ಕರ ಅಂತಾನೆ ವೆಯ್ಟ್ ಮಾಡ್ತಾ ಇದೀವಿ. ಎಷ್ಟೊತ್ತಿಗೆ ಬರ್ತಾನೆ ನೋಡೋಣ, ಹೋಗೋಣ ಇರ್ರಿ. ಗಾಯ್ಸ್, ಇವನಿಗೋಸ್ಕರ ಅಂತಾನೆ ಕಾಯ್ತಿದ್ದು ಎಷ್ಟೊತ್ತು ಗಂಟ. ಈಗ ಬರ್ತಾವ್ ನೋಡ್ರಿ.
ಕೊನೆಗೂ ಬಂದ. ಬನ್ನಿ ಒಳಗಡೆ ಹೋಗೋಣ, ಹೆಂಗೈತೆ ಅಂತ ನೋಡೋಣ. ಬಾರ ಬೇಗಲೇ. ನೋಡ್ರಿ ಬಂದ. ಬನ್ನಿ ಒಳಗಡೆ ಹೋಗೋಣ. ಗೈಸ್, ಒಳಗಡೆ ಬಂದಿದ್ದೀವಿ. ಈ ಥರ ಐತೆ ಸ್ವಿಮ್ಮಿಂಗ್ ಪೂಲ್ ಒಳಗಡೆ, ಇಂಡೋರು. ಬನ್ನಿ ಆಡೋಣ.
ಗಾಯ್ಸ್, ಸ್ವಿಮ್ಮಿಂಗ್ ಪೂಲಲ್ಲಿ ಬಂದು ಎಲ್ಲ ಡೈವ್ ಹೊಡ್ದಿದ್ದೀನಿ. ಅವ್ರ ಬ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಪ್ಲೀಸ್ ಗಾಯ್ಸ್, ಮತ್ತೆ ಇನ್ನೊಂದು ಅರ್ಧ ಗಂಟೆ ಇರ್ಬೋದು ಅನ್ಸುತ್ತೆ ಅಷ್ಟೇ ಟೈಮು ಅಷ್ಟೇ. ಅಲ್ಲಿ ಆಚೆ ಕಡೆ ಹೋಗಿ ಕಂಟಿನ್ಯೂ ಮಾಡ್ತೀವಿ ಗಾಯ್ಸ್.
ಗೈಸ್, ಈಗೆಲ್ಲ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಮುಗೀತು, ಎಲ್ಲ ಆಡಿದಾಯ್ತು, ಎಲ್ಲ ಆಡ್ಕೊಂಡು ಹೊರಡ್ತವ್ರೆ.
ಆ ಕೂಲಿಂಗ್ ಗ್ಲಾಸ್ ತಂದೆ, ಸುಮ್ಮನೆ ಡೌ ಮಾಡ್ತಾವನಲ್ಲಿ.
ಬರೀ ಹೋಗೋಣ. ಎಲ್ಲೋ ಸ್ಲಿಪ್ಪರು ಗೈಸ್, ಸ್ಲಿಪ್ಪರೆಲ್ಲ ಹೋಗ್ಬಿಟ್ಟವೆ ಗೈಸ್. ಸ್ಲಿಪ್ಪರೆಲ್ಲ ಫುಲ್ಲು ಮೆತ್ ಮೆತ್ಕೊಬಿಟ್ಟೈತೆ, ಸುಟ್ಟೋಗ್ಬಿಟ್ಟೈತೆ.
ನಿಮ್ದು JCB ಬಂದಂಗೆ ಬಂದ.
ಏ ಸುಟ್ಟೋಗ್ತೈತೆ, ಏ ಮೆತ್ ಮೆತ್ಕೊಬಿಟ್ಟವಲ್ಲ ಗೈಸ್. ಸ್ಲಿಪ್ಪರೆಲ್ಲ ಮೆತ್ ಮೆತ್ಕೊಬಿಟ್ಟಿದಾವೆ, ಎಲ್ಲರೂ ಹಂಗೆ ಆಗಿದ್ದಾವೆ ಗೈಸ್.
ಇಷ್ಟಿದೆ ಮನೆ ಹತ್ರ.
ಜಸ್ಟ್ ಈಗೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ.
ಮನೆ ಹತ್ರ.
ಬನ್ನಿ ಮನೆ ಹತ್ರ ಹೋಗಿ ಸಿಗ್ತೀವಿ. ಹಾಂ, ನೆಕ್ಸ್ಟ್ ಏನು ಪ್ಲ್ಯಾನ್ ಅಂತ ಹೇಳ್ತೀನಿ ಬನ್ನಿ. ಬರ್ಬೇಕಾದ್ರೆ ಎರಡೆರಡು ಗಾಡಿ ಬಂದು, ಈಗ ಇದೊಂದು ಗಾಡಿ ಜಾಯ್ನ್ ಆಗೈತೆ, MT. ಇದು ಹಳೆ ಗಾಡಿ, ಇದು ನಮ್ಮ ಗಾಡಿ, ಅದು ಅವನ ಗಾಡಿ. ಈಗ ಇನ್ನೊಂದು ಗಾಡಿ ಜಾಯ್ನ್ ಐತೆ. ಈಗ ಮೂರು ಗಾಡಿ ಆಯಿತು. ಬರೀ ಹೋಗೋಣ ಗೈಸ್. ಈಗ ಸ್ವಿಮ್ಮಿಂಗ್ ಪೂಲಿಂದ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು, ಯಾರ ಮನೆ ಅಂದರೆ ನನ್ನ ಫ್ರೆಂಡು ರೆಡ್ಡಿ ಅಂತ, ನಿತಿನ್ ಅಂತ ಹೇಳಿದ್ನಲ್ಲ ಅವನ ಮನೆ. ಈಗೇನು ಪ್ಲ್ಯಾನ್ ಅಂದರೆ ಎಗ್ ರೈಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ. ನೋಡೋಣ ಬರ್ರಿ ಎಗ್ ರೈಸು ಯಾವ ಥರ ಇರುತ್ತೆ ಅಂತ. ಗೈಸ್ ಇಲ್ಲಿ ನೋಡ್ರಿ, ಆಶ್ಚರ್ಯವಾದ ವಿಚಾರ ಏನಂದರೆ ಫ್ಯಾನು ನೋಡೋಣ ಹೆಂಗೆ ತಿರುಗ್ತದೆ ಅಂತ. ವಾವ್ ಗೈಸ್, ನಮ್ಮ ಫ್ರೆಂಡ್ಸ್ ಎಲ್ಲ ಎಲೆಕ್ಟ್ರಿಕ್ ಕೆಲಸ ಚೆನ್ನಾಗಿ ಮಾಡ್ತಾರೆ. ನೋಡ್ರಿ ಎಷ್ಟು ಚೆನ್ನಾಗಿ ತಲೆ ಉಪಯೋಗಿಸಿದ್ದಾರೆ. ಗಾಡಿ ನೋಡ್ರಿ ಹೆಂಗೆ ಬರ್ತೈತೆ. ಓ ಗಾಡಿ ಚೆನ್ನಾಗಿ ಬರ್ತೈತೆ ಗೈಸ್ ಇದರಲ್ಲಿ. ಹಾಂ, ಎಲೆಕ್ಟ್ರಿಕ್ ಕೆಲಸ ಇವರೇ ಮಾಡಿರೋದು, ಇವರೇ ತಲೆ ಏನ ಯಾರು ಮಾಡಿರೋದು? ನೀನೇ ಮಾಡಿದ್ದ? ಇವರೇ ಅಂತ ಮಾಡಿರೋದು. ಚೆನ್ನಾಗಿ ಮಾಡೋರೆ ಒಂಥರ. ಬನ್ನಿ, ನೆಕ್ಸ್ಟು ಎಗ್ ರೈಸ್ಗೆ ಏನೇನು ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ಫಸ್ಟು ರೈಸ್ ಇಡಬೇಕಾಗುತ್ತೆ. ಫಸ್ಟು ರೈಸ್ ಇಡೋಣ. ರೈಸ್ ಇಟ್ಟು ಮುಂದೆನ ಕೆಲಸ ಏನಿದೆ ನೋಡ್ಕೊಳ್ಳೋಣ ಬನ್ನಿ. ಫಸ್ಟ್ ಇವನೊಬ್ಬ ಬಂದ. ಯಾರ ಮಾಡಿರೋದು ಇದು?
ಸೈಕ್ರಾಜ್.
ಸೈಕ್ ರಾಜ ಇವತ್ತು ಇವನು ಅಂದ. ಬನ್ನಿ guys, next egg rice plan ಮಾಡ್ಕೊಳ್ಳೋಣ. ಗೈಸ್, ಅನ್ನಕ್ಕೆ ಇಟ್ಟಿದ್ದೀವಿ, ಅನ್ನ ರೆಡಿ ಆಗ್ತೈತೆ. ಎಗ್ ರೈಸ್ಗೆ ಮೊಟ್ಟೆ ಎಲ್ಲ ತರಕ್ಕೆ ಹೋಗಿದ್ದಾರೆ ಹುಡುಗರು. ಅನ್ನ ಒಂದು ರೆಡಿ ಆಗ್ತೈತೆ ಗೈಸ್. ಮೊಟ್ಟೆ, ಈರುಳ್ಳಿ ಎಲ್ಲ ತಂದವ್ರೆ. ಬಾಯ್ಸ್ 2 ಲೀಟರ್ ಜ್ಯೂಸ್ ಬೇರೆ ತಂದವ್ರೆ. ಆ ಜ್ಯೂಸಿಗೆ ಕಿತ್ತಾಡ್ತವ್ರೆ ಇಬ್ರು.
ಗರಂ ಮಸಾಲ, ಗರಂ ಮಸಾಲ, Chilli powder,
ಏನೇನು ತಂದಿದ್ರು? egg rice masala ಇಷ್ಟೇ ಹಾಕಿರೋದು.
chilli powder.
ನೋಡೋಣ ಲಾಸ್ಟಲ್ಲಿ ಯಾವ ಥರ ಆಗುತ್ತೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಹಾಕಿ ಈರುಳ್ಳಿ ಹಾಕಿ ಫ್ರೈ ಮಾಡ್ತಾ ಇದ್ದೀವಿ. ರೈಸ್ ರೆಡಿ ಆಗಿದೆ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕು. ಫಸ್ಟ್ ಹಾಕ್ಬೇಕು ಎತ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಅದು ಎಲ್ಲ ಗಟ್ಟಿಗಾಗುತ್ತೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀವಿ. ಸಾಕ್ಬಿಡು ಸಾಕ್ಬಿಡು, ಸಾಕು ಸಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀವಿ. Guys, finally egg rice ready ಆಯಿತು. ಇಷ್ಟು ರೈಸ್ ಮಿಕ್ಕಿದೆ. ರೈಸ್ ನಮ್ಮ ಹುಡುಗ ನೈಟ್ ಊಟ ಮಾಡ್ಕೊತಾನೆ. ಫೈನಲ್ ಎಗ್ ರೈಸ್ ರೆಡಿ ಆಯಿತು. ಟೇಸ್ಟ್ ಮಾಡೋಣ ಒಂಚೂರು. ಸಾಕಾಗಿದೆ ನೋಡ್ರಿ. ಅಲ್ಲಿ ಒಬ್ಬರು ಟೇಸ್ಟ್ ನೋಡಿದ್ರೆ ಸಾಕು, ಎಲ್ಲ ಹಂಗಂಗೆ ತಿನ್ಬಿಡ್ತಾರೆ. ನಮ್ಮ ಬಾಯ್ಸ್ ಹಿಂಗೇನೆ ನೋಡ್ರಿ. ಅವನು ತಿಂದ ಚೆನ್ನಾಗಿದೆನಾ? ಗೈಸ್ ರೆಡಿ ಆಯಿತು, ಬನ್ನಿ ಊಟ ಮಾಡೋಣ ಫಸ್ಟು. ಗೈಸ್ ಮ್ಯಾಚ್ ನೋಡಿಕೊಂಡು ಮಾಡಿರೋ ಎಗ್ ರೈಸ್ನ ಪ್ಲೇಟ್ಗೆ ಹಾಕೊಂಡು ಗೈಸ್ ಎಲ್ಲ ಹೊಟ್ಟೆ ತುಂಬ ತಿಂದು ನೋಡ್ರಿ ಎಲ್ಲ ಹೆಂಗೆ ಕೂತವ್ರೆ. ಫ್ರೀ ಫೈರ್ ನೋಡ್ತವನೆ ಅವನು, ಮ್ಯಾಚ್ ನೋಡ್ತವನೆ.
ಕ್ಲಾರಿಟಿ ಬರಲ್ಲ. ಕ್ಲಾರಿಟಿ ಬರಲ್ಲ.
ಗೈಸ್ ಎಲ್ಲ ತಿಂದು ಉಂಡು ಹೊರಟಿದ್ದೀವಿ. ನಮ್ಮ ಅಚ್ಚ ಎಲ್ಲ ಹೊರಗಡೆ ಹೊರಟವನೆ ನೋಡ್ರಿ. ಒಂದು ಔಟ್ಫಿಟ್ಟು ಎಲ್ಲ ಹೊರಗಡೆ ಹೊರಟವನೆ. ಅವನು ಹೋಗಿ NTF ಸರ್ಕಲ್ಗೆ ಡ್ರಾಪ್ ಮಾಡಿ ಬರಬೇಕು.
ಅಕ್ಕಿ ಕೊಡೋದು ಬಿಟ್ಕೋ.
ಯಾಕೆ ನಾನೇ ಬಿಟ್ಬಿಡ್ತೀನಿ ಬಾ.
ಅಕ್ಕಿ ಕೊಡೋಕೆ ಏನಂತೆ?
ಮನೆಗೆ ಗೈಸ್ ಅವನ್ನ ಬಿಟ್ಟು ಬಂದು ಇವನ್ನ ಬಿಟ್ಟು ಬಂದು ನಾನು ಮನೆಗೆ ಹೋಗ್ಬೇಕು. ಬನ್ನಿ ಹೋಗೋಣ.
ಗೈಸ್, ಎಲ್ಲ ನಮ್ಮನ್ನೇ ನೋಡ್ತಾರೆ ವಿಡಿಯೋ ಮಾಡ್ತಿರೋದಕ್ಕೆ. ಹೆಂಗಾಗ್ತೈತೆ ಅಂದ್ರೆ ಎಲ್ಲ ಈ ಕಡೆನೇ ನೋಡ್ತಾರೆ ವಿಡಿಯೋ ಇಟ್ಕೊಂಡಿರೋದಕ್ಕೆ. ಗೈಸ್, ಒಂಥರ ಫೇಮಸ್ ಆಗ್ತಿದೀನಿ ಅಂತ ಒಂದು ಫೀಲ್ ಗೈಸ್. ನೋಡ್ರಿ, ಆ ಬೈಕಲ್ಲಿ ಹೋಗ್ತಿರೋ ನಮ್ಮನ್ನೇ ನೋಡ್ತಾವ್ರೆ, ಕಾರಲ್ಲಿ ಹೋಗ್ತಿರೋ ನಮ್ಮನ್ನೇ ನೋಡ್ತಾವ್ರೆ.
ನಮ್ ದೊಡ್ಡಪ್ಪ ಎಲ್ಲಿ?
ನಮ್ ದೊಡ್ಡಪ್ಪ, ದೊಡ್ಡಪ್ಪ ಇಲ್ಲಿ.
ಓ, ಸಾಯಕ್ ಬಿಟ್ಟವ್ರೆ ನಮ್ಮ.
ಓ, ಸಾಯಕ್ ಬಿಟ್ಟವನೇ ನಮ್ ದೊಡ್ಡಪ್ಪ, ಸಾಯಕ್ ಬಿಟ್ಟವನೇ, ಸಾಯಕ್ ಬಿಟ್ಟು ಮೊಬೈಲ್ ಕಿತ್ಕೊಂಡ್ಬಿಟ್ಟವನೇ.
ಮೊಬೈಲ್ ಕಿತ್ಕೊಂಡು ಲಾಕ್ಸ್ ಮಾಡ್ತಾವನೆ.
ಗೈಸ್, ನನ್ನ ಡ್ರೀಮ್ ಕಾರ್ ಇದೆ, ತಗೋಬೇಕು ಅಂತ ಆಸೆ ಬಿಟ್ಟೈತೆ. ಜೈ ಶ್ರೀರಾಮ್ ಇದೆ ನೋಡಿ ಗೈಸ್ ಇಲ್ಲಿ.
ಅಲ್ಲ, ಯಾವ್ದಂತ?
ಅಂದೆ ಈಗ ಜಸ್ಟು ಬಾಯ್ ಲೇ ಬಾಯ್ ಹೋಗ್ತಾವನೆ. ಬನ್ನಿ, ನಾವು ಮನೆಗೆ ಹೋಗೋಣ.